ಹಸಿರು ಮೃದುವಾದ ಬೆಟ್ಟಗಳ ಬಳಿಯಲ್ಲಿ ಹರಿವ ಸಣ್ಣ ಹೊಳೆಯ ಹತ್ತಿರ ನಾಣಿ ಎಂಬ ವೃದ್ಧೆ ವಾಸಿಸುತ್ತಿದ್ದಳು. ಆಕೆ ಮೃದುಸ್ವಭಾವಿ, ಶಾಂತರಾಗಿದ್ದು ಎಲ್ಲರ ಮೇಲೂ ದಯೆ ಇಟ್ಟುಕೊಳ್ಳುವವಳು. ಗ್ರಾಮದ ಅಂಚಿನಲ್ಲಿದ್ದ ಆಕೆಯ ಪುಟ್ಟ ಮನೆಯಲ್ಲಿ ತರಕಾರಿ ಗಿಡಗಳು, ಹಣ್ಣು ಮರಗಳು ಮತ್ತು ಗಾಳಿಗೆ ಸಳಸಳಿಸುತ್ತಿದ್ದ ಬೇಲಿಯಿತ್ತು. ನಾಣಿ ಒಬ್ಬಳೇ ವಾಸಿಸುತ್ತಿದ್ದಳು. ಆಕೆಯ ಗಂಡ ಇಲ್ಲ ವರ್ಷಗಳ ಹಿಂದೆ ಸಾವನ್ನಪ್ಪಿದ್ದ ಮತ್ತು ಮಕ್ಕಳು ಇರಲಿಲ್ಲ. ಆದರೂ ಆಕೆ ಒಂಟಿಯಾಗಿರಲಿಲ್ಲ, ಏಕೆಂದರೆ ಆಕೆಗೆ ಲೂಲೂ ಎಂಬ ಬಾತುಕೋಳಿ ಇತ್ತು. ಲೂಲೂಗೆ ಹಿಮದಂಥ ಬಿಳಿ ರೆಕ್ಕೆಗಳು, ಕಿತ್ತಳೆ ಬಣ್ಣದ ಚುಂಚು ಮತ್ತು ಮಿಂಚುವ ಕಣ್ಣುಗಳಿದ್ದವು. ನಾಣಿ ಎಲ್ಲಿಗೆ ಹೋದರೂ ಲೂಲು ಹಿಂಬಾಲಿಸುತ್ತಿತ್ತು, ತನ್ನ ಚಿಕ್ಕ ಹೆಜ್ಜೆಗಳಲ್ಲಿ ಚಕ್ ಚಕ್ ಎಂದು ನಡೆಯುತ್ತಾ. ಗ್ರಾಮದವರು ಇಬ್ಬರನ್ನೂ ನೋಡಿದಾಗ ಮುಗುಳ್ನಗುತ್ತಿದ್ದರು. ನಾಣಿ ತಮ್ಮ ಕಡ್ಡಿ ಹಿಡಿದು ನಿಧಾನವಾಗಿ ನಡೆಯುತ್ತಿದ್ದರೆ, ಲೂಲು ಚಿಕ್ಕ ಚಿಕ್ಕ ಹೆಜ್ಜೆಗಳಲ್ಲಿ ಹತ್ತಿರದಲ್ಲಿ ನಡೆದು ಬರುತ್ತಿತ್ತು. ಪ್ರತಿ ಬೆಳಗ್ಗೆ ಸೂರ್ಯ ಉದಯಿಸಿ ಆಕಾಶ ಕಿತ್ತಳೆ ಗುಲಾಬಿ ಬಣ್ಣವಾಗುತ್ತಿದ್ದಾಗ, ಲೂಲು ಮನೆ ಹತ್ತಿರದ ಮರದ ಶೆಡ್ ಬಳಿ ಒಂದು ಮೊಟ್ಟೆ ಇಡುತ್ತಿತ್ತು. ನಾಣಿ ಅದನ್ನು ಎತ್ತಿಕೊಂಡು ತನ್ನ ಮುದುಡಾದ ಕೈಗಳಲ್ಲಿ ಹಿಡಿದು, ಧನ್ಯವಾದಗಳು ನನ್ನ ಪ್ರಿಯೆ, ಇದು ನಮಗಷ್ಟೇ ಎಂದು ನಿಧಾನವಾಗಿ ಹೇಳುತ್ತಿದ್ದರು. ಆಕೆ ಬೆಳಿಗ್ಗೆ ಅರ್ಧ ಮೊಟ್ಟೆ ತಿಂದು ಉಳಿದುದನ್ನು ಸಂಜೆಗಾಗಿ ಇಡುತ್ತಿದ್ದಳು. ನಾಣಿಯ ಜೀವನ ಶಾಂತವಾಗಿತ್ತು. ತನ್ನ ತೋಟದಲ್ಲಿ ಕೆಲಸ ಮಾಡಿ, ಸರಳ ಆಹಾರ ಬೆಳೆಯುತ್ತಾ ತೃಪ್ತಿಯಿಂದ ವಾಸಿಸುತ್ತಿದ್ದಳು. ಚಿಕ್ಕ ಮೋಡದ ಹಿಂದೆ ಸೂರ್ಯ ವಿಶಿಷ್ಟವಾದ ಬೆಳಗ್ಗೆ. ಒಂದು ದಿನ ವಿಭಿನ್ನವಾಗಿತ್ತು, ಏಕೆಂದರೆ ಲೂಲು ಒಂದು ಅಲ್ಲ ಎರಡು ಮೊಟ್ಟೆ ಇಟ್ಟಿತ್ತು. ನಾಣಿ ಆಶ್ಚರ್ಯದಿಂದ ನೋಡಿ, ಎರಡು ಮೊಟ್ಟೆವಾ? ತುಂಬಾ ದಯಾಳು ನೀನು ಎಂದು ನಕ್ಕಳು. ಒಂದು ಮೊಟ್ಟೆ ತಾನೇ ಬೇಯಿಸಿಕೊಂಡು ತಿನ್ನಿ, ಮತ್ತೊಂದು ಮೊಟ್ಟೆಯನ್ನು ಗ್ರಾಮ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದಳು. ಆಕೆ ಹೆಚ್ಚು ಹಣ ಕೇಳಲಿಲ್ಲ, ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲಕ್ಕೆ ಸಾಕಾಗುವಷ್ಟು ಮಾತ್ರ. ಆ ದಿನದಿಂದ ಲೂಲು ಪ್ರತಿದಿನ ಎರಡು ಮೊಟ್ಟೆ ಇಡತೊಡಗಿತು. ಗ್ರಾಮಸ್ಥರು ಗಮನಿಸಿ, ಎರಡು ಕೂಡ ಮಾರಿಬಿಡಿ, ಹೆಚ್ಚು ಆಹಾರ ಕೊಡಿ, ಮೂರು ಮೊಟ್ಟೆ ಕೊಡಬಹುದು, ಇನ್ನೂ ಬಾತುಕೋಳಿಗಳನ್ನು ಕೊಳ್ಳಿ, ಹಣ ಜಾಸ್ತಿ ಬರುತ್ತೆ ಎಂದು ಸಲಹೆ ನೀಡಿದರು. ಆದರೆ ನಾಣಿ ಯಾವಾಗಲೂ ನಗುತ್ತಾ ಹೇಳುತ್ತಿದ್ದಳು, ಒಂದು ನನಗೆ, ಒಂದು ಮತ್ತೊಬ್ಬರಿಗೆ, ಅಷ್ಟೇ ಸಾಕು. ಹೆಚ್ಚಿನ ಮೊಟ್ಟೆಗಳನ್ನು ಬಡ ಕುಟುಂಬಗಳಿಗೆ, ಹಸಿದ ಮಕ್ಕಳಿಗೆ ಮೌನವಾಗಿ ಬಾಗಿಲುಗಳ ಬಳಿ ಇಟ್ಟು ಹೋಗುತ್ತಿದ್ದಳು. ಹಣಕ್ಕೂ ಬೇಡ, ಧನ್ಯವಾದಕ್ಕೂ ಬೇಡ. ಹೀಗಾಗಿ ಜನರು ಆಕೆಯನ್ನು ಪ್ರೀತಿಯಿಂದ ಮೊಟ್ಟೆ ನಾಣಿ ಎಂದು ಕರೆಯಲು ಶುರುಮಾಡಿದರು. ಮೋಡದ ಜೊತೆ ಮಳೆ ಮಳೆಗಾಲ ಬಂದಾಗ ಮಳೆಗಾಲ ಬಂದು ಭಾರೀ ಮಳೆ ಸುರಿಯಿತು. ಹತ್ತಿರದ ಹೊಳೆ ತುಂಬಿ ಹೊಲಗಳನ್ನು ಮುಳುಗಿಸಿತು. ಬೆಳೆಗಳು ಹಾಳಾಗಿ ಹಲವಾರು ಕುಟುಂಬಗಳಿಗೆ ತಿಂಡಿಯು ಕೊರತೆಯಾಯಿತು. ಆದರೆ ಲೂಲು ಪ್ರತಿದಿನ ಎರಡು ಮೊಟ್ಟೆಗಳನ್ನು ಇಡುತ್ತಲೇ ಇದ್ದುದು. ನಾಣಿ ಮೊಟ್ಟೆಗಳನ್ನು ಬೇಯಿಸಿ ಸುರಕ್ಷಿತವಾಗಿ ಇಟ್ಟು ತಿನ್ನಲು ಕಷ್ಟಪಡುವ ಜನರಿಗೆ ಹಂಚುತ್ತಿದ್ದಳು. ಆಕೆ ಹಣವನ್ನು ಕೇಳಲಿಲ್ಲ, ಧನ್ಯವಾದವನ್ನು ಕೇಳಲಿಲ್ಲ, ಆಗಲಿ ಅಥವಾ ಕೃತಜ್ಞತೆಯನ್ನಾಗಲಿ ನಿರೀಕ್ಷಿಸಲಿಲ್ಲ. ಒಂದು ಮಳೆಯ ಸಂಜೆ ಕೆಲವು ಗ್ರಾಮಸ್ಥರು ಅವರ ಮನೆಗೆ ಬಂದು ಕೇಳಿದರು, ನಾನಿ, ನಿಮಗೆ ಅವಕಾಶವಿದ್ದಾಗ ನೀವು ಯಾಕೆ ಹೆಚ್ಚು ಮೊಟ್ಟೆಗಳನ್ನು ಮಾರಾಟ ಮಾಡಲಿಲ್ಲ, ಹೆಚ್ಚು ಹಣ ಸಂಪಾದಿಸಲು ಯಾಕೆ ಪ್ರಯತ್ನಿಸಲಿಲ್ಲ?
ನಾನಿ ಅವರನ್ನು ದಯೆಯಿಂದ ನೋಡಿ ಹೀಗೆ ಹೇಳಿದರು. ಯಾಕೆಂದರೆ ಸಂತೋಷವು ಹೆಚ್ಚು ಹೆಚ್ಚು ಪಡೆದುಕೊಳ್ಳುವುದರಿಂದ ಸಿಗುವುದಿಲ್ಲ. ಅದು ನಮ್ಮಲ್ಲಿರುವುದಕ್ಕೆ ಕೃತಜ್ಞರಾಗಿರುವುದರಲ್ಲಿ ಮತ್ತು ಇತರರಿಗೆ ಅಗತ್ಯವಿದ್ದಾಗ ಹಂಚಿಕೊಳ್ಳುವುದರಲ್ಲಿ ಅಡಗಿದೆ. ನನಗೆ ಬೇಕಾದುದನ್ನು ನಾನು ಇಟ್ಟುಕೊಂಡೆ, ಉಳಿದದ್ದು ಹಂಚುವುದಕ್ಕಾಗಿ ಇತ್ತು. ನಾನಿ ಹೇಳಿದ ಪ್ರತಿ ಮಾತನ್ನು ಒಪ್ಪುವಂತೆ ಲೂಲೂ ಮೆಲ್ಲಗೆ ಶಬ್ದ ಮಾಡುತ್ತಾ ಅವರ ಪಾದಗಳ ಬಳಿ ಬಂದು ಕುಳಿತುಕೊಂಡಿತು. ಅವಳು ಹೇಳಿದ ಪ್ರತಿಯೊಂದು ಮಾತಿಗೂ ತಲೆಹೊಗ್ಗಿದಂತೆ ಕಾಣಿಸುತ್ತಿತ್ತು. ನಿಜವಾದ ಸಂತೋಷ ಎಂದರೆ ಹೆಚ್ಚು ಹೆಚ್ಚು ವಸ್ತುಗಳನ್ನು ಕಟ್ಟಿ ಇಡುವುದಲ್ಲ. ನಾವು ಈಗಾಗಲೇ ಹೊಂದಿರುವುದಕ್ಕಾಗಿ ಕೃತಜ್ಞರಾಗಿರುವುದೇ ನಿಜವಾದ ಸಂತೋಷ. ಲೋಭಕ್ಕಿಂತ ದಯೆಯನ್ನು ಆರಿಸಿಕೊಂಡಾಗ ನಮ್ಮ ಹೃದಯ ಪೂರ್ಣವಾಗುತ್ತದೆ. ಇತರರಿಗೆ ಸಹಾಯ ಮಾಡುವುದು ಅದುವೇ ನಿಜವಾದ ಐಶ್ವರ್ಯ.